ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ಪುದೀನ ಕಡ್ಡಿನ ಇಡೋದನ್ನು ತೋರಿಸಿದ್ದೆ, ಇಟ್ಟಿದ್ದೀನಿ ಅಂತ. ನೋಡಿ, ಅದರದ್ದು ಅಪ್ಡೇಟ್ ಇದು. ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಕೆಲವೊಂದು ಒಣಗೋಗಿದೆ, ಯಾಕಂದರೆ ಸ್ವಲ್ಪ ದಿನದಿಂದ ಬಿಸಿಲು ಜಾಸ್ತಿ ಇದೆ. ಹಾಗೆ ಇದರಲ್ಲೂ ಕೂಡ ಅಷ್ಟೇ, ಕೆಲವೊಂದು ಗ್ರೋ ಆಗಿದೆ, ಕೆಲವೊಂದು ಒಣಗೋಗಿದೆ. ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಕಡ್ಡಿಗಳನ್ನು ನಾವು ಹಾಕಿರಬೇಕು. ಹಾಗೆ ಮೇಲೆ ಹೋಗೋಣ. ಇವತ್ತು ಮಂಗ ಬಂದು ಒಂದಿಷ್ಟು ಬಾಲ್ಕನಿನಲ್ಲಿ ಹಾಳು ಮಾಡಿದೆ. ಅಲ್ಲೇನು ಕಾಣ್ತಾ ಇದೆಯಲ್ಲ, ಆ ಗಿಡ ಮುರಿದು ಹಾಕೋಗಿತ್ತು. ಮತ್ತೆ ಅದನ್ನು ನಾನು ಸರಿ ಮಾಡಿದ್ದೀನಿ. ಇವತ್ತು ಜಾಸ್ತಿ ಮಂಗ ಬಂದಿತ್ತು. ಏನೇನು ಮಾಡಿದೆ ಗೊತ್ತಿಲ್ಲ ಮಂಗ. ಸದ್ಯಕ್ಕೆ ಇವತ್ತು ಈಗ ಸಂಜೆ 6 ಆಗ್ತಾ ಬಂದಿದೆ ನೋಡಿ. ಇವತ್ತು ಚೆನ್ನಾಗಿ ಹೂಗಳೆಲ್ಲ ಅರಳಿದೆ. ಎಷ್ಟೊಂದು ಹೂ ಬಿಟ್ಟಿದೆ ನೋಡಿ, ತುಂಬ ಚೆನ್ನಾಗಿ ಹೂ ಬಿಟ್ಟಿದ್ದಾವೆ ಇವತ್ತು. ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ, ಬುಟ್ಟಿ ತುಂಬ ಹೂ ಅನಿಸುತ್ತೆ ನೋಡೋದಕ್ಕೆ. ಇದು ಜಲ್ಕುಂಬಿ. ಇದು ನಾನು ಒಂದು ಸ್ವಲ್ಪ ಕಿಚನ್ ವೇಸ್ಟ್ ಎಲ್ಲ ಇಟ್ಟಿದ್ದೆ ಬಾಲ್ಕನಿನಲ್ಲಿ, ಅದನ್ನು ಎಲ್ಲ ಅದು ಹಾಳು ಮಾಡಿ ಎಲ್ಲ ಆಚೆ ಈಚೆ ಮಾಡಿ ಹೋಗಿತ್ತು. ಎಲ್ಲ ಇಷ್ಟೊತ್ತವರೆಗೂ ಕ್ಲೀನ್ ಮಾಡಿಕೊಂಡೆ ನಾನು. ಹಾಗೆ ಇದೊಂದು ದಾಸವಾಳ ಆಗಿದೆ ನೋಡಿ. ಈ ಸಂಜೆ 6 ಗಂಟೆ ಆದ್ರೂ ಎಷ್ಟು ಚೆನ್ನಾಗಿದೆ ನೋಡಿ. ತುಂಬ ದೊಡ್ಡ ದಾಸವಾಳ ಇದು. ಇದು ನಿನ್ನೆ ಅರಳಿರೋದು, ನಾನು ಅದನ್ನು ತೆಗ್ದಿರಲಿಲ್ಲ. ಹಾಗೆ ಇಲ್ಲೊಂದು ರೋಸ್ ಆಗಿದೆ. ಹಾಗೆ ಇಲ್ಲಿ ನೋಡಿ, ಟೊಮೆಟೊ ಕಾಯಿ ಆಗ್ತಾ ಇದೆ. ಪಡವಲಕಾಯಿನಲ್ಲಿ ಹೂಗಳಾಗ್ತಾ ಇದೆ. ಫೀಮೇಲ್ ಫ್ಲವರ್ ಒಂದು ಬಂದಿಲ್ಲ. ಇದರಲ್ಲೂ ಕೂಡ ಒಂದು ಹೂ ಬಿಟ್ಟಿತ್ತು. ಇದು ಬಹುಶಃ ನಾಡಿದ್ದು ಬಿಡ್ಬೋದು. ಇದು ಮೊನ್ನೆ ಬಿಟ್ಟಿದ್ದು, ಇದನ್ನು ಕೂಡ ತೆಗ್ದಿರಲಿಲ್ಲ ನಾನಿವತ್ತು. ಅವಾಗಿಂದ ಅವಾಗಲೇ ತೆಗೆದ್ಬಿಟ್ರೆ ತುಂಬ ಒಳ್ಳೆಯದು. ನಾನು ಬೆಳಗ್ಗೆ ಒಂದು ಸ್ವಲ್ಪ ಪೂಜೆಗೆಲ್ಲ ಹೂಗಳನ್ನ ತಕ್ಕೊಂಡು ಹೋಗಿದ್ದೆ. ಈಗ ದೀಪಾವಳಿ ಇರೋದ್ರಿಂದ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ನಾನು ಸ್ವಲ್ಪ ಟೆರಸ್ಸಿಗೆ ಬರೋದು ಕಡಿಮೆ ಆಗಿದೆ.
ಇದೆಲ್ಲ ಕಾಸ್ಮೋಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದನ್ನು ಆದಷ್ಟು ನಾನು ನೀರಲ್ಲಿ ಹಾಕಿಡೋಕ್ಕೆ ಟ್ರೈ ಮಾಡ್ತೀನಿ. ನೀರಲ್ಲಿ ಹಾಕಿಟ್ಟರೆ ಹೂಗಳು ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಯೆಲ್ಲೋ ಕಲರ್ ತುಂಬ ಚೆನ್ನಾಗಿ ಕಾಣುತ್ತೆ ನೀರಲ್ಲಿ ಹಾಕಿಟ್ಟಾಗ. ಹಾಗೆ ಇದರಲ್ಲಿ ನಾನು ಮೊನ್ನೆ ಇದನ್ನು ಕಟ್ ಮಾಡಿ ತೆಗ್ದಿದ್ದೆ, ನಿಮಗೆ ತೋರಿಸಿದ್ದೆ ನಾನು. ಅದಕ್ಕೆ ನೋಡಿ ಕೆಳಗಡೆಯಿಂದ ಮತ್ತೆ ಚಿಗುರು ಹೊಡಿತಾ ಇದೆ. ಇಲ್ಲೂ ಕೂಡ ನೋಡಿ ಹೊಸ ಹೊಸ ಚಿಗುರು ಬರ್ತಾ ಇದೆ. ಈ ರೀತಿ ಅವಾಗವಾಗ ಸ್ವಲ್ಪ ಕಟಿಂಗ್ ಮಾಡ್ತಾ ಇದ್ದರೆ ತುಂಬ ಚೆನ್ನಾಗಿ ಬುಷಿಯಾಗೂ ಬರುತ್ತೆ, ತುಂಬ ಚೆನ್ನಾಗೂ ಕೂಡ ಕಾಣುತ್ತೆ. ಆಮೇಲೆ ಕಾಯಿ ಕೂಡ ಜಾಸ್ತಿ ಬರುತ್ತೆ. ಹಾಗೆ ಅಂಜೂರ ಗಿಡದಲ್ಲಿ ಅಂಜೂರ ಬರೋಕ್ಕೆ ಶುರುವಾಗಿದೆ. ಇಲ್ಲಿ ನೋಡಿ, ಚಿಕ್ಕ ಚಿಕ್ಕದಿದೆ, ಇನ್ನೂ ತುಂಬ ದೊಡ್ಡದೇನಿಲ್ಲ, ಚಿಕ್ಕ ಚಿಕ್ಕದಿದೆ, ಪರವಾಗಿಲ್ಲ ಬರ್ತಾ ಇದೆ. ಈಗ ಸ್ವಲ್ಪ ಮೊನ್ನೆ ನಾನು ಬಾಳೆಹಣ್ಣಿನ ಫರ್ಟಿಲೈಸರ್ನ ಕೊಟ್ಟಿದ್ದೀನಿ. ಈಗ ನೋಡಬೇಕು, ಸೀವಿಡ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾ ಇನ್ನೂ ತರಿಸ್ಬೇಕು ಅದನ್ನು. ನಾನು ಹತ್ತಿ ಗಿಡ ತೊಗೊಂಡು ಬಂದಿದ್ದೆ ಹೊಲದಿಂದ, ಅದನ್ನು ನಿಮಗೆ ತೋರಿಸಿದ್ದೀನಿ ಅಂದ್ಕೊಂಡಿದ್ದೀನಿ. ಅದನ್ನು ನಾನು ತೊಗೊಂಡು ಬಂದು ಇದರಲ್ಲಿ ಹಚ್ಚಿದ್ದೆ, ಬಟ್ ಒಣಗೋದಂಗಾಗಿತ್ತು. ಮತ್ತೆ ವಾಪಸ್ ನೋಡಿ ಎಷ್ಟು ಚೆನ್ನಾಗಿ ಚಿಗುರಿದೆ ಅಂತ. ಈಗ ಇದರಲ್ಲಿ ಹೂವು ಕೂಡ ಬರ್ತಾ ಇದೆ, ಆದರೆ ಸ್ವಲ್ಪ ಮಿಲಿಬಗ್ಸ್ ಎಲ್ಲ ಆಗಿದೆ. ಇದಕ್ಕೆ ಒಂದು ಸ್ವಲ್ಪ ಕೇರ್ ಮಾಡಬೇಕಿನ್ನು. ಇದು ನೋಡಿ ಹೂವಾಗಿ ಹೂವು ಉದುರೋಗಿದೆ, ಇದರಲ್ಲಿಂದ ಹತ್ತಿ ಬರುತ್ತೆ ಇನ್ನು. ನಾನು 2 ಸಸಿ ತೊಗೊಂಡು ಬಂದಿದ್ದೆ, ಎರಡರಲ್ಲಿ ಒಂದು ಈಗ ಚೆನ್ನಾಗಿದೆ ಈಗ ಸದ್ಯಕ್ಕೆ. ಹಾಗೆ ಈ ಒಂದು ಸ್ಟಿಕ್ಕಲ್ಲೂ ಕೂಡ ಅಷ್ಟೇ ಸೇಮ್ ಫ್ಲವರ್ ಬಂದಿದೆ, ಬೇರೆ ಕಲರ್ ಏನಿಲ್ಲ, ಸೇಮ್ 3 ಗಡ್ಡೆನಲ್ಲೂ ಒಂದೇ ಕಲರ್ ಫ್ಲವರ್ ಬಂದಿದೆ. ಬೇರೆ ಬರಲ್ಲ ಅಂತ ಅನ್ಕೊತೀನಿ, ಇದೇ ಕಲರೇ ಬರ್ಬೋದು, ಪರವಾಗಿಲ್ಲ. ನನ್ನ ಹತ್ರ ಒಂದು ಕಲರ್ ಇಲ್ಲ, ಬಟ್ ಇದು ಚೆನ್ನಾಗಿ ಗ್ರೋ ಆಗಿದೆ ಸಾಕು. ಬಟ್ ನಾನು ತರಿಸಿದಾಗ ಮಿಕ್ಸ್ ಕಲರ್ ಅಂತ ಹೇಳಿ ಕೊಟ್ಟಿದ್ದಾರೆ. ಇದು ನೋಡಿ ನಿಂಬೆ ಗಿಡದಲ್ಲಿ ಮತ್ತೆ ನಿಂಬೆಕಾಯಿ ಶುರುವಾಗಿದೆ. ಇದಕ್ಕೇನಂದರೆ ನಾನು ಕಿಚನ್ ವೇಸ್ಟನ್ನು ಜಾಸ್ತಿ ಹಾಕಿದ್ದೀನಿ ಸರಿ. ಅವಾಗವಾಗ ತೊಗೊಂಡು ಬಂದು ಇದರಲ್ಲಿ ಹಾಕ್ತಾ ಇರ್ತೀನಿ ಈ ರೀತಿಯಾಗಿ. ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಬೆಳ್ಳುಳ್ಳಿ ಸಿಪ್ಪೆ ಕೂಡ ನಾನು ಇದಕ್ಕೆ ಹಾಕ್ತೀನಿ. ಅಂದರೆ ಏನು ಫಂಗಸ್ ಬರಬಾರ್ದು ಅನ್ನೋಕ್ಕೋಸ್ಕರ ನಾನು ಬೆಳ್ಳುಳ್ಳಿ ಸಿಪ್ಪೆನ ಹಾಕ್ತೀನಿ. ನೀವು ಬೇವಿನ ಎಲೆ ಕೂಡ ಇದಕ್ಕೆ ಸೇರಿಸ್ಕೋಬೋದು. ಮಣ್ಣಲ್ಲಿ ಯಾವುದೇ ಥರ ಫಂಗಸ್ ಆಗೋದಿಲ್ಲ, ಅದಕ್ಕೋಸ್ಕರ. ಈ ಕರಿಬೇವು ಗಿಡನೂ ಅಷ್ಟೇ ನೋಡಿ, ಇದರಲ್ಲಿ ನಾನು ಅವಾಗವಾಗ ನೋಡಿ ತೆಗಿತಾ ಇರ್ತೀನಿ, ಬಟ್ ಆದರೂ ಈ ರೀತಿಯಾಗಿ ಹುಳ ಇದೆ.
ಈ ರೀತಿ ಹುಳ ಏನಾದ್ರು ಇದ್ದರೆ ಆವಾಗಿಂದ ಆವಾಗಲೇ ನೀವು ತೆಗೆದು ಬಿಸಾಕ್ಬಿಡಿ, ಇಲ್ಲಾಂದರೆ ಗಿಡದಲ್ಲಿ ಒಂದು ಎಲೆನೂ ಉಳಿಸಲ್ಲ ಅದು. ನೋಡಿ ಇಲ್ಲಿ ಒಂದು ಚಿಕ್ಕದು ಆಗಿದೆ. ಈ ರೀತಿ ಇದ್ದರೆ ಒಂದು ಎಲೆನೂ ತಿನ್ನೋದು ಬಿಡಲ್ಲ ಅದು, ಎಲ್ಲ ತಿಂದಾಕ್ಬಿಡುತ್ತದು. ಅದಕ್ಕೋಸ್ಕರ ಇದು ನೋಡಿ ಅಡಿಕೆ ಹೂವು ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ಅಂತ. ಆ್ಯಕ್ಚುಲಿ ಈ ಪಾಟಲ್ಲಿ ಬೆಳೆದಿರೋದು ತೆಗಿಯೋಣ ಅಂದ್ಕೊಂಡೆ, ಬಟ್ ಈಗ ದೀಪಾವಳಿ ಇದೆ, ದೀಪಾವಳಿನಲ್ಲಿ ತೆಗಿಯೋದು ಬೇಡ, ಪೂಜೆಗೆ ಚೆನ್ನಾಗಿರುತ್ತೆ ಇಡೋದಕ್ಕೆ ಅಂತ ಹೇಳಿ ಹಾಗೆ ಬಿಟ್ಟಿದ್ದೀನಿ ನಾನು. ಹಾಗೆ ಇದು ನೋಡಿ ತಂತಿನ ನಾನು ಬಟ್ಟೆ ಕಟ್ಟೋಕ್ಕೆ ಅಂತ ಹೇಳಿ ಇಟ್ಟಿದ್ದೆ. ಇದನ್ನು ಅಲ್ಲಿ ಮೇಲೆ ಕಟ್ಟಿದ್ವಿ, ಅದನ್ನು ಮಂಗ ಎಲ್ಲ ಬಿಸಾಕಿ ಹೋಗಿದೆ. ಇದರಲ್ಲಿ ನೋಡಿ ಹೂ ಎಷ್ಟಾಗಿದೆ ಅಂತ. ಇದಕ್ಕೂ ಕೂಡ ಅಷ್ಟೇ ನಾನು ಕಿಚನ್ ವೇಸ್ಟನ್ನು ಜಾಸ್ತಿ ಹಾಕ್ತೀನಿ. ಹಾಗೆ ಇಲ್ಲೊಂದು ಪಾತರಗಿತ್ತಿ ಓಡಾಡ್ತಾ ಇದೆ ನೋಡಿ, ಎಷ್ಟು ಹೂವಾಗಿದೆ ಅಂತ. ಮೆಣಸಿನ್ಕಾಯಿ ಕೂಡ ನೋಡಿ ಅಷ್ಟೇ ಇದ್ದಾವೆ, ಚಿಕ್ಕ ಚಿಕ್ಕದಿದೆ ಇನ್ನೂ. ಇಲ್ಲಿ ಒಂದು ಕೆಂಪಗಾಗಿದೆ, ಇದನ್ನು ತೆಗಿತೀನಿ. ನೋಡಿ ಇಲ್ಲೊಂದು ಮೆಣಸಿನ್ಕಾಯಿ ಗಿಡ ಇದೆ, ಅಲ್ಲೊಂದಿದೆ. ಇಲ್ಲಿ ಇದು ರಾಜಗಿರಿ ಸೊಪ್ಪು. ನಾನಿದನ್ನು ಬೀಜಕ್ಕೆ ಅಂತ ಬಿಟ್ಟಿದ್ದೆ. ಈ ಬೀಜನ ಇದರಲ್ಲೇ ಉದುರಿಸ್ತೀನಿ ನಾನು, ಯಾಕಂದರೆ ನನ್ನ ಹತ್ರ ಬೀಜ ಇರಲಿಲ್ಲ, ಹಾಗಾಗಿ ಒಂದು ಗಿಡನ ಇಲ್ಲಿ ಬಿಟ್ಟಿದ್ದೀನಿ, ಇನ್ನೊಂದು ಗಿಡ ಬಿಟ್ಟಿದ್ದೀನಿ, ಅದನ್ನು ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ. ಇದ್ರದ್ದು ಬೀಜ ಈಗಾಗಲೇ ನಾನು ಸಾಕಷ್ಟು ಸರಿ ತೋರಿಸಿದ್ದೀನಿ. ಇದು ಸಾಸಿವೆ ಕಾಳಿಗಿಂತ ತುಂಬಾ ಚಿಕ್ಕದಿರುತ್ತೆ. ಇದು ಇನ್ನೂ ಹಸಿ ಇದೆ, ಇನ್ನೂ ಒಣಗಬೇಕು, ಒಣಗಿದ್ರೆ ಮಾತ್ರ ಇದು ಗೊತ್ತಾಗತ್ತೆ. ಇಲ್ಲಿ ನೋಡಿ, ಇಲ್ಲೇನು ಕಪ್ಪು ಕಾಣ್ತಾ ಇದೆಯಲ್ಲ ಅದೇ ಬೀಜ. ಇದನ್ನು ನಾವು ಸುಮ್ಮನೆ ಮಣ್ಣಲ್ಲಿ ಈ ರೀತಿಯಾಗಿ ಉದುರಿಸ್ಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಸೊಪ್ಪು. ಇದಕ್ಕೆ ಜಾಸ್ತಿ ಏನು ಹುಳ ಪಳ ಹತ್ಕೊಳಲ್ಲ, ನಾವು ಇದೇ ರೀತಿಯಾಗಿ ಗ್ರೋ ಮಾಡ್ಕೋಬೋದು. ಒಂದೆರಡು ಗಿಡ ಬಿಟ್ಟಿದ್ದೀನಿ. ಇದಿಷ್ಟು ಸ್ವಲ್ಪ ಡ್ರೈ ಆದಮೇಲೆ ಇದನ್ನು ನಾನು ಮಣ್ಣಿಗೆ ಹಾಕೊಂಬಿಡ್ತೀನಿ ಇಲ್ಲೇ, ನಾನು ತೆಗ್ದಿಟ್ಕೊಳಕ್ಕೆ ಹೋಗಲ್ಲ ಆದಷ್ಟು, ಅದಕ್ಕೋಸ್ಕರ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. Thank you.